Kannada cinema ಪ್ರಪಂಚದ ಮಾಜಿ ದಂಪತಿಗಳಾದ ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಇತ್ತೀಚೆಗೆ ಮತ್ತೆ ಚರ್ಚೆಯಲ್ಲಿದ್ದಾರೆ. ಹಲವಾರು ತಿಂಗಳುಗಳ ಹಿಂದೆ ಡಿವೋರ್ಸ್ ಪಡೆದ ಅವರು ಈಗ ಮುದ್ದು ರಾಕ್ಷಸಿ ಚಿತ್ರದ ಸೆಟ್ನಲ್ಲಿ ಮತ್ತೆ ಒಂದಾಗಿದ್ದಾರೆ. ಚಿತ್ರೀಕರಣದ ಸಂದರ್ಭದಲ್ಲಿ ಇಬ್ಬರು ತಬ್ಬಿಕೊಂಡ ದೃಶ್ಯವನ್ನ ಚಿತ್ರೀಕರಿಸಲಾಗಿದ್ದು, ಈ ಸಮಯದಲ್ಲಿ ನಿವೇದಿತಾ ಗೌಡ ಕಣ್ಣೀರು ಸುರಿಸಿದ್ದು ಸದ್ಯ ವೈರಲ್ ಆಗುತ್ತಿದೆ. ಮಾರ್ಚ್ 11ರಂದು ನಡೆದ ಮುದ್ದು ರಾಕ್ಷಸಿ ಚಿತ್ರದ ಸುದ್ದಿಗೋಷ್ಠಿಯಲ್ಲಿ ನಿವೇದಿತಾ ಮತ್ತು ಚಂದನ್ ಶೆಟ್ಟಿಗೆ ಕಾಣಿಸಿಕೊಂಡಿದ್ರು. ಇಬ್ಬರು ಪಾತ್ರದಲ್ಲಿ ರಿಟೇಕ್. ಇಬ್ಬರು ಚಿತ್ರದಲ್ಲಿ ಪ್ರೇಮಿ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇಬ್ಬರ ನಡುವೆ ಮತ್ತೆ ಒಟ್ಟಿಗೆ ಬಾಳುವಿರೆ ಎಂಬ ಪ್ರಶ್ನೆ ನಿವೇದಿತಾ ಪ್ರೀತಿ ಇದ್ರೂ ಹೊಂದಾಣಿಕೆ ಇರಲಿಲ್ಲ, ಮತ್ತೆ ಒಂದಾಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಅವರ ಮಾತುಗಳು, ಅಷ್ಟು ವರ್ಷ ಜೊತೆಗಿದ್ದವರನ್ನ ನೋಡಿದ್ರೆ ಫೀಲ್ ಆಗತ್ತೆ, ಆದರೆ ನಮ್ಮ ನಡುವೆ ಹಿಂದಿನ ಸಂಬಂಧ ಮರುಳಲಾರದು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಡಿವೋರ್ಸ್ ನಂತರ ಹೆಣ್ಣು ಮಕ್ಕಳ ಮೇಲೆ ಸಮಾಜದ ಆರೋಪಗಳ ಬಗ್ಗೆಯೂ ನಿವೇದಿತಾ ಮಾತನಾಡಿದ್ದಾರೆ. ಪ್ರತಿ ಬಾರಿ ಹುಡುಗಿಯರೇ ತಪ್ಪುತಸ್ಥರೆನ್ನುವ ಮಾನಸಿಕತೆ ಹಳೆಯದು. ನಮ್ಮ ಸಮಸ್ಯೆಗಳ ಬಗ್ಗೆ ಜನರಿಗೆ ಗೊತ್ತಿಲ್ಲ, ಅದನ್ನು ಸಮರ್ಥಿಸುವ ಅಗತ್ಯವೂ ಇಲ್ಲ ಎಂದು ಅವರು ತೀವ್ರ ಪ್ರತಿಕ್ರಿಯೆ ನೀಡಿದ್ದಾರೆ.